ಪ್ರಿಯ ವೀಕ್ಷಕರೇ, ನೀವು ಮೆಂತಿನ ಸೊಪ್ಪಿನ ವಡೆಯನ್ನು ಮಾಡಿ ತಿಂದರೆ ನಿಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾದ ಪೌಷ್ಟಿಕಾಂಶ ದೊರೆಯುತ್ತದೆ.
ನಾನಿವಾಗ ಮೆಂತ್ಯ ಸೊಪ್ಪಿನ ವಡೆ ಮಾಡ್ತಾ ಇದ್ದೀನಿ. ಇದನ್ನ ಬಾಣಿತಿಗೋಸ್ಕರ ಮಾಡ್ತಾ ಇರೋ ವಡೆ. ಯಾಕೆಂದ್ರೆ ಬಾಣಿತೀರು ಪಾಪ 2 3 ತಿಂಗಳು ಏನು ತಿನ್ನೋ ಹಂಗಿಲ್ಲ. 2 ತಿಂಗಳು 3 ತಿಂಗಳು ಬರೀ ಖಾರ, ಈ ಥರ ಹಾಲು, ತುಪ್ಪ ಇದ್ರಲ್ಲಿ ಇರ್ತಾರೆ. ಅವರು ತಿನ್ಲಿ ಅಂತ ತಿನ್ನೋದಕ್ಕೋಸ್ಕರ ಮೆಂತ್ಯ ಸೊಪ್ಪಿನ ವಡೆ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮೆಂತ್ಯ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ಒಂದು ಕಟ್ ತೊಗೊಂಡಿದ್ದೀನಿ. ಅವಲಕ್ಕಿನ ಒಂದು ಲೋಟ ನೆನೆಸ್ಕೊಂಡಿದ್ದೀನಿ, ತಗೊಂಡು ತೊಳ್ಕೊಂಡ್ಬಿಟ್ಟು ನೆನೆಸ್ಕೊಂಡಿದ್ದೀನಿ. ಒಂಚೂರು ಶುಂಠಿ, 2 ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ, ಅರ್ಧ ಲೋಟ ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಹಸಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಎಷ್ಟು ಬೇಕೋ ಅದು ಗೊತ್ತಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಕರಿಯೋದಕ್ಕೆ ತುಪ್ಪ ತಗೊಳ್ತೀನಿ. ಇಷ್ಟನ್ನು ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಕಲಿಸ್ಕೋಬೇಕು. ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಶುಂಠಿ, ಒಂದು 15 ನಿಮಿಷ ನೆನೆಸ್ಕೊಂಡಿದ್ದೀನಿ ಅವಲಕ್ಕಿನ. ಕ್ಯಾರೆಟು, ಅಕ್ಕಿ ಹಿಟ್ಟು, ಜೀರಿಗೆ, ಹಸಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀರೇನು ಹಾಕೊಳ್ಬೇಕಾಗಿಲ್ಲ, ಇದೇ ನೀರು ಬಿಟ್ಕೊಳ್ಳುತ್ತೆ, ಕ್ಯಾರೆಟಲ್ಲಿ ನೀರಿರುತ್ತೆ ಅದರಿಂದ. ಅವಲಕ್ಕಿನೂ ನೆನೆಸ್ಕೊಂಡಿರ್ತೀನಲ್ಲ, ಅದರಲ್ಲೂ ನೀರಿರುತ್ತೆ. ಈ ಥರ ಕಲಿಸ್ಕೋಬೇಕು. ನಾನು ನೀರು ಹಾಕಿಲ್ಲ. ಈ ಥರ ಉಂಡೆ ಬರುತ್ತೆ. ಇದನ್ನ ಡೀಪ್ ಫ್ರೈ ಮಾಡಲ್ಲ, ಯಾಕೆಂದರೆ ಎಣ್ಣೆ ಹಾಕಬಾರ್ದು. ಅದರಿಂದ ತವೆ ಮೇಲೆ ಒಂದು ಸ್ವಲ್ಪ ತುಪ್ಪ ಸವರ್ಬಿಟ್ಟು ಇದನ್ನ ತಟ್ಟು ಹಾಕ್ತೀನಿ. ಇಷ್ಟಿಷ್ಟು ಉಂಡೆ ಮಾಡಿ ಇಟ್ಕೋತೀನಿ.
ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಿತಿ ಇರೋ ಮನೇಲಿ ಬಾಣಿತಿಗೆ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು, ಡೀಪ್ ಫ್ರೈ ಬೇಡ, ಶಾಲು ಫ್ರೈ ಅಂತ ತವೆ ಮೇಲೆ ತುಪ್ಪ ಸವರ್ಬಿಟ್ಟು ಮಾಡೋದು. ಅವ್ರಿಗೆ ಒಂದು ನಾಲ್ಕೈದು ಮಾಡಿಕೊಟ್ಬಿಟ್ಟು ಮನೇಲಿ ಆ ಥರ ತಿನ್ನಲ್ಲ ಅನ್ನೋದಾದರೆ ಡೀಪ್ ಫ್ರೈ ಮಾಡ್ಕೋಬೋದು ಇದನ್ನು ಎಣ್ಣೆ ಇಟ್ಟು. ಅದನ್ನು ತೋರಿಸ್ತೀನಿ. ತುಪ್ಪನ ಸವರ್ತಾ ಇದ್ದೀನಿ. ಇವಾಗ ತಟ್ತೀನಿ, ತಟ್ಟು ಹಾಕ್ತೀನಿ ಈ ಥರ. ತೆಳ್ಳಗೆ ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಇದು ಎಣ್ಣೆಲಿ ಹಾಕಿರೋದು, ಡೀಪ್ ಫ್ರೈ ಮಾಡ್ತಾ ಇರೋದು ಇದು. ಗರ್ಗರಿಯಾಗಿದೆ ನೋಡಿ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರ್ಗರಿಯಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ಹೈಯಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಸಿಮ್ಮಲ್ಲಿ ಮಾಡಿದ್ರೆ ಗರ್ಗರಿಯಾಗಿ ಚೆನ್ನಾಗುತ್ತೆ. ಹೈಯಲ್ಲಿ ಮಾಡಿದ್ರೆ ಬೇಗ ಆಗಿಬಿಡುತ್ತೆ, ಆಮೇಲೆ ಬೆಂದಿರಲ್ಲ ಒಳಗಡೆ. ಅದರಿಂದ ಸಿಮ್ಮಲ್ಲಿ ಮಾಡಬೇಕು. ಆಗಿದೆ ಇದು. ತೀರಾ ಡ್ರೈ ಹಚ್ಚಿ ಒಂಚೂರು ಮಗಚ್ಬಿಟ್ಟು ಒಂಚೂರು ತುಪ್ಪ ಸವರ್ತಾ ಇದ್ದೀನಿ. ಇದು ಮೊಗ್ಚಿದ್ದೀನಲ್ಲ, ಅದು ಮೇಲೆ ಎಲ್ಲ ತುಪ್ಪ ಆಗಿದೆ. ಇವಾಗ ತವೆಗೆ ಒಂಚೂರು ತುಪ್ಪನ ಹಾಕ್ತಾ ಇದ್ದೀನಿ ಈ ಥರ, ಯಾಕೆಂದ್ರೆ ಅಡಿಲು ಆಗಲಿ ಅಂತ ಹೇಳಿಬಿಟ್ಟು. ಇದು ಡೀಪ್ ಫ್ರೈದಾಯಿತು.
ಪ್ರಿಯ ವೀಕ್ಷಕರೇ, ನಿಮಗೆ ಈ ಮೆಂತಿನ ಸೊಪ್ಪಿನ ವಡೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. HN Keshavan Hulikal YouTube channel ಕಡೆಯವರಿಂದ.